ಸಿ అధ్యక్షులు అయిందే అట్లా సీఎం తాకు మళ్ళా ఈ ముఖం ఎత్తుకొని పోవాలా అంటే డికే శివకుమార్ వాళ్ళతో కేపీసీసీ అధ్యక్షులతో డీసీఎం తాకు నేను ఇదే ముఖం ఎత్తుకొని పోవాలా అంటే ఏమ్మా ఎలక్షన్లో ఎట్లా నడుచుకుంటివి అని నన్ను వాళ్ళ ముఖం ముందు అడగకూడదు అంటే మన జవాబ్దారీ ఏమి, మన ముఖండ్లు ఎట్లా నడుచుకోవాలా, మన మెంబర్లు ఎట్లా నడుచుకోవాలా, మన కార్యకర్తలు ఎట్లా నడుచుకోవాలా, నేను ఏమో ఒకటి అని మీరు చేసేది కాదు, మీకే ఆ అభిమానం ఉండాల. యాభై ఏండ్ల ఎవరు ఇండస్ట్రీలు చేయలేదు. ఇండస్ట్రీస్ చేసి నా ముప్పై కోట్లు దుడ్లు కట్టినారు మా కాంగ్రెస్ గవర్నమెంట్. మా గవర్నమెంట్ వచ్చినాక, మా కాంగ్రెస్ గవర్నమెంట్ అధికారంకి వచ్చినాక ముప్పై కోట్లు బెమెల్ జాగా దుడ్లు కట్టి రెవెన్యూ డిపార్ట్మెంట్కి ఆ జాగాని ఇండస్ట్రీస్కి అని వెయ్యి ఎకరాలని రిజర్వ్ చేసింది. కేఐడిబిని ఇంకా డెవలప్ చేసి ఆరు నెలలకి మూడు నెలలకి ఇండస్ట్రీస్కి జాగా ఇస్తుంది. ఇప్పుడు మీరు కోలార్లో ఇండస్ట్రీస్ చూస్తూ ఉన్నారు, నర్సాపురంలో, వేమగల్లో, మాలూరులో చూస్తారు. అట్లే కేజీఎఫ్లో కూడా ఆరు నెలలు అయినాక ఇండస్ట్రీస్ వస్తుంది. కాంగ్రెస్ గవర్నమెంట్తో పని తీసుకోండి ఎమ్మెల్యే ఆరు నెలల్లోన అధికారంకి వచ్చి, కాంగ్రెస్ అధికారంకి వచ్చి గ్యారంటీ ప్రోగ్రాంలు ఇచ్చిపెట్టి, నేనేమో గ్యారంటీ ప్రోగ్రాంలు చెప్పేకొచ్చిన్నాను అనుకునేది వద్దు. ఏపీఎంసీకి జాగా ఎదిగి పెట్టింటే ఏపీఎంసీకు కూడా మంచి మార్కెట్, ఇడీ స్టేట్లో అట్లా మార్కెట్ ఉండకూడదు, మన ఇడీ డిస్టిక్ అనుకూలమయ్యే అట్లా ఏపీఎంసీ మార్కెట్ డెవలప్ చేసేదానికి హెల్ప్ చేస్తూ ఉంటుంది. కాంగ్రెస్ గవర్నమెంట్ వచ్చినాక ప్రతి ఇంటికి ఏమైంది అని మీరు మంచిగా ప్రతి ఇంట్లో కూర్చొని కార్యకర్తలు, ముఖండ్లు, బూత్ మట్టంలో ఉండే పదాధికారులు కన్విన్స్ చేసుకోనకపోతే యా ఇంట్లో కరెంటు యాభై ఏండ్లు కరెంట్ బిల్ కట్టిండమ్మా, ఇప్పుడే కదా కరెంట్ బిల్ కట్టుతా ఉండలేదు, ఇవాగే అల్వా ನಾವು కరెంట్ బిల్ కట్టుతా ಇಲ್ಲ. ಇಷ್ಟು ವರ್ಷನೂ ನಾವು ಕೂಲಿಗೆ ಹೋಗ್ತೀವೋ, ಗಾರೆ ಕೆಲ್ಸಕ್ಕೆ ಹೋಗ್ತೀವೋ, ಇಲ್ಲ ಗಾರ್ಮೆಂಟ್ಸ್ಗೆ ಹೋಗ್ತೀವೋ, ಏನೇ ಕೆಲ್ಸಕ್ಕೆ ಹೋದ್ರು ಕರೆಂಟ್ ಬಿಲ್ ಕಟ್ಟಿದ್ದೀವಲ್ಲ, ಕರೆಂಟ್ ಬಿಲ್ಲು ಕಟ್ಟಿದ್ದೀವಿ. ಯಾವ ಅಕೌಂಟ್ಗೂ ಇವತ್ತವರೆಗೂ ನೇರವಾಗಿ ಮಧ್ಯವರ್ತಿಗಳಿಲ್ಲದೆ ಹೆಣ್ಮಕ್ಳಿಗೆ ಎರಡೆರಡು ಸಾವಿರ ದುಡ್ಡು ಹಾಕ್ತಾ ಇದ್ದಾರಲ್ಲ, ಇಷ್ಟು ವರ್ಷಗಳಲ್ಲಿ ಯಾರಾದರೂ ಹಾಕಿದ್ರ? ಯಾವ ಸರ್ಕಾರ ಆದರೂ ಯಾರಿಗೆ ಹಾಕ್ತಾ ಇದ್ದಾರೆ? ಬಡವ್ರಿಗೆ ಹಾಕ್ತಾ ಇದ್ದಾರೆ. ಯಾರಿಗೆ ಬಿ ಪಿ ಎಲ್ ಕಾರ್ಡ್ ಇದೆ ಅವ್ರಿಗೆ ಮಾತ್ರ ಹಾಕ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಹೆಣ್ಮಕ್ಳಿಗೆ ದುಡ್ಡು ಬಂದರೆ ಮಕ್ಕಳನ್ನ ಚೆನ್ನಾಗಿ ಓದಿಸ್ತಾರೆ, ಮಕ್ಕಳಿಗೆ ಒಳ್ಳೆ ಊಟ ಮಾಡಾಕ್ತಾರೆ, ಒಳ್ಳೆ ಭವಿಷ್ಯ ಕೊಡ್ತಾರೆ. ಬಿಟ್ಟರೆ ಇನ್ನೇನು ಹಾಳು ಮಾಡಿಲ್ಲ ಅಲ್ಲ. ಸರ್ಕಾರದ ದುಡ್ಡು ಡೆವಲಪ್ಮೆಂಟ್ ಬಿಟ್ಟರೆ ಯಾರು ಬಡವರಿದ್ದಾರೆ ಹುಡುಕಿ ಹುಡುಕಿ ಅವ್ರ ಅಕೌಂಟ್ಗೆ ಹಾಕಿದ್ದಾರೆ. ಈ ಆರು ತಿಂಗಳಲ್ಲಿ ದುಡ್ಡು ಬಂದಿರೋರೇ ಎಲ್ಲ ಇರ್ತಾರಲ್ಲ, ರೇಷನ್ ದುಡ್ಡು ಅವ್ರಿಗೆ ಆದಾಯ ಮಾಡಿದ್ದಾರೆ. ಕರೆಂಟ್ ಬಿಲ್ ತಿಂಗಳು ತಿಂಗಳು ಸಂಬಳ ಇಲ್ಲದೆ ಇರೋರು ತಿಂಗಳು ತಿಂಗಳು ಕರೆಂಟ್ ಬಿಲ್ ಕಟ್ಟಬೇಕಂದ್ರೆ ಒದ್ದಾಡ್ತಾ ಇದ್ರು. ಈ ಏಪ್ರಿಲ್ಲು, ಮಾರ್ಚು, ಮಾರ್ಚ್ ತಿಂಗಳಲ್ಲಿ, ಫೆಬ್ರವರಿ ತಿಂಗಳಲ್ಲಿ ಐದಾರು ತಿಂಗಳು ಕರೆಂಟ್ ಬಿಲ್ ಕಟ್ಟಿಲ್ಲ ಅಂದರೆ ಮಕ್ಳು ಎಕ್ಸಾಮ್ ಟೈಮಲ್ಲಿ ಕರೆಂಟ್ ತೆಗ್ದಾಕ್ತಾ ಇದ್ರು. ತೆಗ್ದಾಕ್ತಾ ಇದ್ರೆ ಇಲ್ವಾ, ಇನ್ನೂರು ರೂಪಾಯಿ ಇರಲಿ ಐನೂರು ರೂಪಾಯಿ ಇರಲಿ ಕಟ್ಲಿ ಅವ್ರು ಒಂದೇ ಸತಿ ಆರು ತಿಂಗಳದ್ದು ಏನಿದೆ ಕಟ್ಲಿ ಅಂತ ಕರೆಂಟ್ ಬಿಲ್ ಕಟ್ ಮಾಡ್ತಿದ್ರು. ಯಾಕಂದರೆ ನಾವು ಟೂರ್ ಮಾಡುವಾಗ ಎಲೆಕ್ಷನ್ಸ್ ಟೈಮಲ್ಲಿ ತುಂಬ ಜನ ಹೇಳ್ತಾ ಇದ್ರು, ಎಸ್ ಎಸ್ ಎಲ್ ಸಿ ಮಕ್ಕಳಿದ್ದಾರೆ, ಒಂಬತ್ತನೇ ಕ್ಲಾಸ್ ಮಕ್ಕಳಿದ್ದಾರೆ, ಕರೆಂಟ್ ಬಿಲ್ ಕಟ್ಟಿಲ್ಲ ಅಂತ ನಮ್ಮ ಮನೇಲಿ ಕರೆಂಟ್ ತೆಗ್ದಾಕಿದ್ದಾರೆ, ನಾವು ಕೂಲಿ ಮಾಡಿಕೊಂಡು ಲೇಟಾಗಿ ಬರೋ ಅಷ್ಟ್ರಲ್ಲಿ ಮಕ್ಕಳಿಗೆ ಓದ್ಕೊಳ್ಳೋದಕ್ಕೆ ಕರೆಂಟ್ ಇಲ್ಲ ಅಂತ ಹೇಳ್ತಾ ಇದ್ರು. ಏನು ಅವಶ್ಯಕತೆ ಇದೆ ಅದೊಂದು ಪ್ರತಿ ಕುಟುಂಬಕ್ಕೂ ಆದಷ್ಟು ಮಾಡ್ತಾ ಇದ್ದಾರೆ, ಎಲ್ಲ ಮಾಡ್ತಾ ಇದ್ದಾರೆ ಅಂತ ನಾವು ಹೇಳಲ್ಲ. ಒಂದು ಬೆನಿಫಿಟ್ಟೋ, ಎರಡು ಬೆನಿಫಿಟ್ಟೋ, ಮೂರು ಬೆನಿಫಿಟ್ಟೋ ಕಾಂಗ್ರೆಸ್ ಸರ್ಕಾರ ಅಂತ ಬಂದಮೇಲೆ ಬಡವ್ರಿಗೆ ಗೌರವ ಕೊಟ್ಟಿದೆ.
ಬಡವ್ರನ್ನ ಕೈ ಹಿಡಿತಾ ಇರುವಂತ ಪ್ರಯತ್ನ ಮಾಡಿದ್ದಾರೆ. ಮತ್ತೆ ಕಾಂಗ್ರೆಸ್ ಪ ಅಧಿಕಾರದಲ್ಲೇ ಇದ್ರೆ, ಕಾಂಗ್ರೆಸ್ ಪಕ್ಷ ಇಲ್ಲೋ ಕೇಂದ್ರದಲ್ಲೋ ಅಧಿಕಾರದಲ್ಲಿದ್ರೆ ಇನ್ನೂ ಒಳ್ಳೆ ಕೆಲಸಗಳು ಮಾಡ್ಬೋದು. ಯೋಚನೆ ಮಾಡಿ. ಯುವಕರಿಗೆ ಏನಾದರೂ ಒಳ್ಳೇದಾಗಿದೆಯಪ್ಪ? ನೀವು ಒಂದು ಹತ್ತು ಜನ ಕಾಣಿಸ್ತಾ ಇದ್ದೀರಾ, ನಿಮ್ಗೇನಾದ್ರೂ ಒಳ್ಳೇದಾಗಿದೆಯಾ? ಯಾರಾದರೂ ಓದ್ಕೊಂಡಿರೋ ಅಂಥವ್ರಿಗೆ ಈ ಹತ್ತು ವರ್ಷದಲ್ಲಿ ಒಳ್ಳೇದಾಗಿದೆಯಾ? ಈ ಸರ್ಕಾರ ಬರಲಿ, ಬಂದರೆ ನಾವು ಕೆ ಜಿ ಎಫ್ ಅವ್ರು ವಿಶೇಷವಾಗಿ ಯಾರಿಗೂ ಇಂಡಸ್ಟ್ರಿಯಲ್ ಇಂಡಸ್ಟ್ರಿಯಲ್ ಟೌನ್ಶಿಪ್ ಮಾಡಬೇಕು ಅಂತ ಯಾವ ಸರ್ಕಾರಕ್ಕೂ ಒಂದು ಕನಸು ಕೂಡ ಇರಲಿಲ್ಲ. ಕಾಂಗ್ರೆಸ್ ಸರ್ಕಾರ ನಮ್ಮ ನಮ್ಮ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಾದ್ಮೇಲೆ ಕೆ ಜಿ ಎಫ್ ಅಂತ ಒಂದು ಕ್ಷೇತ್ರನೂ ಹುಡುಕಿ ಆ ಕ್ಷೇತ್ರದಲ್ಲಿರುವಂಥ ಜನಕ್ಕೂ ಒಳ್ಳೇದಾಗಬೇಕು ಅಂತ ಒಂದು ಸಾವಿರ ಎಕರೆ ಜಾಗನ ರಿಸರ್ವ್ ಮಾಡಿದ್ದಾರೆ. ಅದರಲ್ಲಿ ಏಳ್ನೂರು ಎಕರೆನ ಬರೀ ಇಂಡಸ್ಟ್ರೀಸ್ಗೆ, ಇನ್ನೊಂದು ಮುನ್ನೂರು ಎಕರೆನ ಇಂಟಿಗ್ರೇಟೆಡ್ ಟೌನ್ಶಿಪ್ಗೆ ರಿಸರ್ವ್ ಮಾಡಿದ್ದಾರೆ. ರೆಕಾರ್ಡ್ಸ್ ಇದೆ, ದಾಖಲೆ, ಅದು ಒಂದು ಹಿಸ್ಟ್ರಿ, ಅದು ಯಾರು ಹಿಂದೆನೂ ಮಾಡಿಲ್ಲ, ಮುಂದೆ ಕೂಡ ಮಾಡೋಕ್ಕಾಗಲ್ಲ. ಇದನ್ನ ಗಮನದಲ್ಲಿ ಇಟ್ಕೊಳ್ಳಿ ಅಂತ ನಮ್ಗೊಂದು ಆಸೆ. ನಮ್ಮ ಮುಖಂಡ್ರೆ ಇವರೆಲ್ಲ ಏನೂ ತಪ್ಪು ಮಾಡಲ್ಲ, ಸ್ವಲ್ಪ ಆರ್ಗನೈಸ್ ಮಾಡೋ ಅಂತ ವಿಚಾರದಲ್ಲಿ ದುಡುಕ್ತಾರೆ ಅಷ್ಟು ಬಿಟ್ರೆ ಒಳ್ಳೆಯವರೇ ಇದ್ದಾರೆ. ಗೊತ್ತಾಗಲ್ಲ ಯಾವ ಸಂದರ್ಭಕ್ಕೆ ಏನ್ ಮಾಡ್ಬೇಕು ಅಂತ ಅಂತ ಗೊತ್ತಾಗಲ್ಲ. ಆದ್ರೆ ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ಮೇಲೆ ವಿಶೇಷವಾಗಿ ನನ್ನ ಕ್ಷೇತ್ರದ ಬಗ್ಗೆ ಕಾಳಜಿ ವಹಿಸಿದ್ದಾರೆ, ನಮ್ಮ ಮಾತಿಗೆ ಗೌರವ ಕೊಟ್ಟಿದ್ದಾರೆ. ನಾಳೆ ನಾವು ಗೌರವ ಕೊಟ್ರೆ, ಕಾಂಗ್ರೆಸ್ ಪಕ್ಷಕ್ಕೆ ಗೌರವ ಕೊಟ್ರೆ ನನಗೊಂದು ಜವಾಬ್ದಾರಿ ಇರುತ್ತೆ. ನೋಡಿ, ನನ್ನ ಕ್ಷೇತ್ರದಲ್ಲಿ ಇಷ್ಟು ಓಟ್ ಕೊಟ್ಟಿದ್ದಾರೆ, ಇನ್ನೂ ಏನಾದರೂ ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ನನಗೆ ಧೈರ್ಯ ಇರುತ್ತೆ, ಅವಕಾಶ ಇರುತ್ತೆ ಮಾತಾಡೋದಕ್ಕೆ, ಕೇಳೋದಕ್ಕೆ. ಅದನ್ನ ನಾನು ನಿಮ್ಮ ಹತ್ರ ತಿಳಿಸೋ ಪ್ರಯತ್ನ ಮಾಡಿದೆ. A P M C market ಯಾರು ಕೆ ಜಿ ಎಫ್ ಮಾಡಿರ್ಲಿಲ್ಲ, ರೈತರು ಉದ್ಧಾರ ಆಗಲಿ ಅಂತ ನಾವು ಜಾಗ ಹುಡ್ಕಿದ್ವಿ. ನಮ್ಮ ಸರ್ಕಾರ ಎ ಪಿ ಎಂ ಸಿ ಮಾರ್ಕೆಟ್ನ ಮುಂಜೂರು ಮಾಡಿದೆ. ನಾಮಿನೇಟೆಡ್ ಅಧ್ಯಕ್ಷರು ಇದ್ದಾರೆ, ನಿಮ್ಮ ಜಾಗದಲ್ಲೂ ಬಹಳ ಜನ ಡೈರೆಕ್ಟರ್ಸ್ ಇದ್ದಾರೆ. ನಿನ್ನ ಆದಿಯಾಗಿ ಹಿಂದೆ ನಿಮ್ಗೆ ಅಯ್ಯಪ್ಪ ಚೇರ್ಮನ್ ಇದ್ರು, ಇವತ್ತು ಅವರು ಕೂಡ ಡೈರೆಕ್ಟರ್ ಆಗಿದ್ದಾರೆ. ಎ ಪಿ ಎಂ ಸಿ ಅಂದ್ರೆ ರೈತರ ಪರವಾಗಿ ಒಂದು A P M C market ಇರುತ್ತೆ. ಯಾವಾಗಲೂ ರೈತರು ಏನೇ ಬೆಳೆದ್ರು ಚೆನ್ನೈಗೆ ಹೋಗ್ತಿದ್ರು, ಆಂಧ್ರಾಗ ಹೋಗ್ತಿದ್ರು, ಕೋಲಾರ ಕಡೆ ಏನು ಹೋಗ್ತಾ ಇರ್ಲಿಲ್ಲ. ನಮ್ಮವರೆಲ್ಲ ಹೊರಗಡೆಗೆ ಹೊರ್ಟೋಗ್ತಾ ಇದ್ರು ಬೇರೆ ಸ್ಟೇಟ್. ಆದ್ರೆ ಇವಾಗ ನಮ್ಮ ಬಾರ್ಡ್ರಲ್ಲಿ, ವಿಕೋಟ ಬಾರ್ಡ್ರಲ್ಲಿ ಒಂದು ಮೂವತ್ತು ನಲ್ವತ್ತು ಎಕರೆ ಇದೆ, ಇಪ್ಪತ್ತೈದು ಎಕರೆ ಜಾಗ ರಿಸರ್ವ್ ಮಾಡಿದ್ದಾರೆ. ಒಂದು ಐವತ್ತು ನೂರು ಕೋಟಿ ಕೊಡ್ತಾರೆ, ಅದನ್ನ ಡೆವಲಪ್ ಮಾಡ್ತೀವಿ A P M C market. ಸರ್ಕಾರನ ಹೋಗಿ ಮತ್ತೆ ನಾನು ನಿಂತ್ಕೊಂಡು ನಾವು ಗೌರವ ತಂದಿದ್ದೀವಿ, ನಮ್ಮ ಕ್ಷೇತ್ರದವ್ರು ನಿಮ್ಗೆ ಗೌರವ ತಂದಿದ್ದೀವಿ, ಓಟ್ ಕೊಡ್ಸಿದೀವಿ, ನಮ್ಗೆ ಇನ್ನೂ ಒಳ್ಳೆ ಕೆಲಸ ಮಾಡಿ ಅಂದ್ರೆ ಹತ್ತು ತಿಂಗಳಲ್ಲಿ ಇಷ್ಟು ಕೆಲಸ ಮಾಡಿದ್ದಾರೆ. ಪ್ರತಿ ಕುಟುಂಬನೂ ಕಾಪಾಡಿದ್ದಾರೆ, ಪ್ರತಿ ಕುಟುಂಬಕ್ಕೂ ಏನೇನು ಒಳ್ಳೇದು ಮಾಡೋಕ್ಕಾಗತ್ತೆ ಸರ್ಕಾರ ಮಾಡ್ಕೊಂಡು ಬಂದಿದ್ದಾರೆ, ಕ್ಷೇತ್ರಕ್ಕೂ ಒಳ್ಳೇದು ಮಾಡಿದ್ದಾರೆ. ಅದನ್ನೇ ಹೇಳ್ಬೇಕಾಗತ್ತೆ. ಕರೆಂಟ್ ಪ್ರಾಬ್ಲಮ್ ಬರಬಾರ್ದು ಅಂತ ಜಾಗ ರಿಸರ್ವ್ ಮಾಡ್ಸಿದ್ದಾರೆ. ಹತ್ತರಿಂದ ಇಪ್ಪತ್ತು ಎಕರೆ ಜಾಗ ರಿಸರ್ವ್ ಮಾಡಿ ನೂರ ಇಪ್ಪತ್ತೈದು ಕೋಟಿಯಲ್ಲಿ ಟೂ ಟ್ವೆಂಟಿ ಕೆ ವಿ ಸಬ್ಸ್ಟೇಷನ್ಗೆ ಮಂಜೂರು ಮಾಡಿದ್ದಾರೆ. ಇಂಡಸ್ಟ್ರೀಸ್ಗೂ ಪ್ರಾಬ್ಲಮ್ ಬರಬಾರ್ದು, ನಾಳೆ ರೈತರಿಗೆ ಪವರ್ ಪವರ್ ಕಟ್ ಆಗಬಾರ್ದು ಅಂತಂದ್ಬಿಟ್ಟು ಕೆ ಜಿ ಎಫ್ಗೆ ವಿಶೇಷವಾಗಿ ಒಂದು ನೂರ ಇಪ್ಪತ್ತೈದು ಕೋಟಿಯಲ್ಲಿ ಸಬ್ಸ್ಟೇಷನ್ನ ಮಾಡ್ತಾ ಇದ್ದಾರೆ. ನಾಳೆ ಬರುವಂಥ ದಿನಗಳಲ್ಲಿ ಇಂಡಸ್ಟ್ರೀಸ್ ಬಂದಾಗ ಪವರ್ ಸಮಸ್ಯೆ ಬರಬಾರ್ದು ಅಂತಂದು ಇಂಥವೆಲ್ಲ ಸೂಕ್ಷ್ಮವಾಗಿರುವಂಥ ವಿಚಾರಗಳಿಗೆ ಗಮನ ಕೊಟ್ಟು ಆದ್ಯತೆ ಕೊಟ್ಟು ನಮ್ಮ ಪರವಾಗಿ ಸರ್ಕಾರ ನಿಂತಿದೆ. ಈ ವಿಚಾರಗಳನ್ನ ಪ್ರಚಾರ ಮಾಡೋದ್ರ ಜೊತೆಯಲ್ಲಿ ಮಾಡಿರೋ ಒಳ್ಳೆ ಕೆಲಸನ, ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಾಗ ಏನೇನು ಒಳ್ಳೆ ಕೆಲಸ ಮಾಡಿದೆ ಅಂತ ವಿಶೇಷವಾಗಿ ನನಗೆ ಪಾರಂಡಹಳ್ಳಿ ಅಂದರೆ ತುಂಬ ಅಭಿಮಾನ, ಗೌರವ ಇದೆ. ರಾಜಕೀಯವಾಗಲ್ಲ ಅಂತಂದ್ರು ಕೂಡ ಇಲ್ಲಿ ಭಾಳ ಜನ ಬೆಳಗ್ಗೆ ಎದ್ರೆ ಕೆ ಜಿ ಎಫ್ ಅವ್ರ ಥರ ದುಡಿದು ತಿನ್ನೋದು, ಸ್ವಾಭಿಮಾನವಾಗಿ ಕೆಲ್ಸಕ್ಕೆ ಹೋಗೋದು ಎಲ್ಲ ಮಾಡ್ತಾ ಇರ್ತಾರೆ. ಆದರೆ ಅವ್ರಿಗೊಂದು ನೆಲೆ ಇಲ್ಲ. ಇಲ್ಲಿರೋವಂಥವ್ರು ಭಾಳ ಜನ ಬಾಡಿಗೆ ಮನೆಗಳಲ್ಲೇ ಇದ್ದಾರೆ. ಐದು ವರ್ಷ, ಹತ್ತು ವರ್ಷ, ಇಪ್ಪತ್ತು ವರ್ಷ ಆಯ್ತು. ಒಂದು ಆಸೆ ಇತ್ತು, ಈ ಪಂಚಾಯತಿ ಹಿಡಿದು ಇಲ್ಲಿ ಎಷ್ಟು ಜನ ಬಡವರಿದ್ದಾರೆ ಆ ಕುಟುಂಬಗಳಿಗೆ ನಾನು ಸೈಟ್ಲೆಸ್ ಅವ್ರಿಗೆ ಜಾಗ ಕೊಡಬೇಕು ಅನ್ನೋಂಥ ತುಂಬ ಆಸೆ ಇತ್ತು. ನನ್ನ ಆಸೆ ನಿಮ್ಮ ಮೆಂಬರ್ಗಳು ನೀವು ಗೆಲ್ಸಿದ್ದೀರಲ್ಲ, ಅವರು ನೀರು ಹಾಕ್ಬಿಟ್ರು, ನನ್ನ ಆಸೆನ ಮಣ್ಪಾಲ್ ಮಾಡಿಬಿಟ್ರು. ಅಷ್ಟೇ ಬಿಟ್ಟರೆ ಯಾರನ್ನ ನಾನು ಚೇರ್ಮನ್ ಮಾಡಿದ್ರು ಅದೇ ಫಸ್ಟ್ ಕೆಲಸ ಮಾಡ್ತಾ ಇದ್ದೆ. ಯಾರನ್ನ ಚೇರ್ಮನ್ ಮಾಡಿದ್ರು ಆರು ತಿಂಗಳಲ್ಲಿ ನಾನು ಯಾರು ಸೈಟ್ಲೆಸ್ ಇದ್ದಾರೆ, ಯಾರು ಬಾಡಿಗೆ ಮನೆಯಲ್ಲಿದ್ದಾರೆ, ಅವ್ರಿಗೆ ಸೈಟ್ ಹಂಚೋ ಕೆಲಸನೇ ನಾನು ಶ್ರದ್ಧೆಯಿಂದ ಮಾಡ್ತಾ ಇದ್ದೆ. ನೋಡಿ, ನಾನು ಕೆ ಜಿ ಎಫ್ ಜೊತೆಯಲ್ಲಿ ಪಾರಂಡಹಳ್ಳಿ ಕೂಡ ಡೆವಲಪ್ ಮಾಡ್ತಾ ಇದ್ದೀನಿ. ಎಲ್ಲ ಗೌರ್ಮೆಂಟ್ ಆಫೀಸಸ್ಸು ಇದೇ ಲೈನಲ್ಲೇ ಬರುತ್ತೆ. ಈ ಲೈನಿಂದ ಕ್ಯಾಸಂಬಳ್ಳಿಗೆ ಹೋಗೋ ಲೈನಲ್ಲೇ ಬರುತ್ತೆ. ಕೆ ಸಿ ರೆಡ್ಡಿ ಅವ್ರ ಹೆಸರಲ್ಲಿ ತಾಲೂಕು ಮಟ್ಟದ ಸ್ಟೇಡಿಯಂ ಮಾಡ್ತಾ ಇದ್ದೀವಿ. ಅದು ಹತ್ತು ಕೋಟಿ ಅನುದಾನದಲ್ಲಿ ಮಾಡ್ತಾ ಇದ್ದೀವಿ. ಇಂಥ ಎಲ್ಲ ಒಳ್ಳೆ ಕೆಲಸಕ್ಕೆ ನಮ್ಮ ಸರ್ಕಾರ ಬದ್ಧತೆಯಿಂದ ಕೆಲಸ ನಡ್ಕೋತಾ ಇದೆ, ಸಹಾಯ ಮಾಡ್ತಾ ಇದೆ. ಈ ವಿಚಾರಗಳನ್ನ ಪ್ರಚಾರ ಮಾಡಲಿ ಅಂತ ನನಗೆ ನನ್ನ ನಾಯಕರ ಬಗ್ಗೆ, ಮುಖಂಡರ ಬಗ್ಗೆ ಕಳಕಳಿ ಇದೆ. ಹೇಳಲಿ, ನಮ್ಮ ಸರ್ಕಾರ ಏನು ಮಾಡಿದೆ ಅದನ್ನು ಹೇಳಲಿ. ಇನ್ನೂ ನಾಳೆ ನಾವು ಆ ನಾಲ್ಕೈದು ವರ್ಷ ಅಧಿಕಾರದಲ್ಲಿರ್ತಾರೆ, ನಾವು ಇನ್ನೂ ಅವರಿಂದ ಸಹಕಾರ ತಗೋಬೇಕು, ಡೆವಲಪ್ಮೆಂಟ್ ತರಬೇಕು ಕೆ ಜಿ ಎಫ್ಗೆ ಅನ್ನೋ ಒಂದು ಕನ್ಸನಿಂದ ಇವ್ರಿಗೆ ನಾನು ಪದೇ ಪದೇ ಹೇಳ್ತೀನಿ. ಅದು ಅವ್ರಿಗೆ ಬೈಯೋದು ಅನ್ಸುತ್ತೋ ಅಥವಾ ನಾನು ಹೇಳೋದು ಅವ್ರಿಗೆ ಅರ್ಥ ಆಗುತ್ತೋ ಇಲ್ವೋ ನನಗೆ ಸರಿಯಾಗಿ ಗೊತ್ತಿಲ್ಲ, ಅರ್ಥ ಆಗುತ್ತೋ ಇಲ್ವೋ ನಂಗೆ ಸರಿಯಾಗಿ ಗೊತ್ತಿಲ್ಲ. ಬಟ್ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಮೇಲೆ ವಿಶೇಷವಾಗಿ ಇಡೀ ರಾಜ್ಯಕ್ಕೆ ಎಷ್ಟು ಅನುಕೂಲ ಆಗಿದೆಯೋ ಅದೇ ರೀತಿ ನನ್ನ ಕೆ ಜಿ ಎಫ್ ಕ್ಷೇತ್ರಕ್ಕೂ ಒಳ್ಳೇದಾಗಿದೆ ಅನ್ನುವಂಥದ್ದು ನನಗೆ ಗೌರವ ಇದೆ, ಶ್ರದ್ಧೆ ಇದೆ. ಇನ್ನು ಮುಂದೆ ಅವರಿಂದ ನಾನು ಸಹಾಯ ನಿರೀಕ್ಷೆ ಮಾಡೋದು ಜಾಸ್ತಿ ಇದೆ ಅಂತ ನಿಮಗೆಲ್ಲ ಅನ್ಸಿದ್ರೆ ನಿಮ್ಮ ಜವಾಬ್ದಾರಿ ಏನು ಅಂತ ಅರ್ಥ ಮಾಡ್ಕೊಳ್ಳಿ. ನಾನು ನಿಮ್ಮಿಂದ ಏನು ಸಹಕಾರ ಅಥವಾ ಏನು ನಿಮ್ಮಿಂದ ನಾನು ಸಹಾಯ ನಿರೀಕ್ಷೆ ಮಾಡ್ಬೋದು, ನೀವು ನಿಮ್ಮ ಶಕ್ತಿ ಮೀರಿ ಏನು ಮಾಡೋಕ್ಕಾಗತ್ತೆ ಅಂತ ನೀವೇ ಯೋಚನೆ ಮಾಡಿ ನನಗೆ ಹೇಳ್ಬೇಕು. శనివారము వర్కర్స్ మీటింగ్ ఉంది. క్యాండిడేట్ని అఫీషియల్గా మా క్షేత్రంలో ఇంట్రొడ్యూస్ చేయలేదు. శనివారము అన్ని పంచాయతీలు ఇంకా మన ముఖండ్లు ఎవరు ఉన్నారు, ముఖండ్లు, కార్యకర్తలు, మెంబర్లు అందరూ కూడా పదమూడో తారీఖు మీటింగ్కి రావాలి. శనివారం ఫస్ట్ క్యాండిడేట్ ఇంట్రడ్యూస్ చేసుకుంటారు కింగ్ కింగ్ జార్జ్ హాల్లో. మళ్ళా కార్యక్రమం ఉంది, రాహుల్ గాంధీ ప్రోగ్రామ్ లేదంటేను కూడా సీఎం వాళ్ళు వస్తారు, సిద్ధరామయ్య వాళ్ళు వస్తారు, దాని జొత కేపీసీసీ అధ్యక్షులు డిప్యూటీ సీఎం శివకుమార్ వాళ్ళు వస్తారు, ఖర్గే వాళ్ళు వచ్చే వస్తారు. ప్రతి కాన్స్టిట్యుయెన్సీకి ముగ్గురిది టూర్ ప్రోగ్రామ్ ఉంది. రాహుల్ గాంధీ ప్రోగ్రామ్ వస్తే యాడ కరెక్ట్గా ఇంకా ఫిక్స్ కాలేదు. ఈ పొద్దు మీటింగ్ల, సాయంకాలం మీటింగ్ల మమ్మల్ని ఫైవ్ ఓ క్లాక్కి సుర్జా వాళ్ళు పిలిచిండారు. ఆ మీటింగ్లో కన్ఫర్మ్ అవుతుంది. కానీ వీళ్ళు ముగ్గురు టూర్ ప్రోగ్రామ్ ఉండే ఉంటుంది. ఇది ఆర్గనైజ్ కాదు. దయచేసి తిట్టుకోండి, అర్థం చేసుకోండి. నేను చెప్పింది మీ మనసుకు ముట్టిందా, అర్థమైందా నేనేం చెప్తా ఉన్నాను అని?
ಇಪ್ಪತ್ತಾರನೇ ತಾರೀಕು ತಾರೀಕು ಎಲೆಕ್ಷನ್ ಇದೆ. ನಮ್ಮ ಕಾಂಗ್ರೆಸ್ ಕ್ಯಾಂಡಿಡೇಟನ್ನು ನಾವು ಪಾರಂಡಹಳ್ಳಿ ಪಂಚಾಯತಿ ಇದರಲ್ಲಿ ಮುಂದೆಗಿಂತ ಲೀಡೇ ತಗೊಳ್ತೀವಿ. ಒಟ್ಟು ನಮ್ಮ ಎಮ್ ಎಲ್ ಎ ಪರವಾಗಿ ನಾವೆಲ್ಲ ಮಾಡ್ತೀವಿ, ಕೆಲಸ ಮಾಡ್ತೀವಿ.
ఓటు కంటే చేస్తారు.
ఆ పక్క తిరిగి చెప్పు, నక్కొని చెప్పు, నక్కొని చెప్పు.
అంత మంచి వాళ్ళు పారన్పుల్లా ఉండేవాళ్ళంతా మేము అడగని అడగకపోని కాంగ్రెస్ ఓటేస్తారు. మేము పోని పోకపోని ఓటేస్తారు. నంబర్లు అడుక్కుంటే ఓటేస్తారు వాళ్ళు. వాళ్ళకి తెలిసిన ఎవరు ఎట్లా ఎవరు పని చేస్తా ఉన్నారు, ఈడుండే ఎమ్మెల్యే ఏం పని చేస్తా ఉన్నారు అందరికీ తెలుసు.
నువ్వు చెప్తువా ఎప్పుడన్నా?
జనాలు రాకుంటే కూడా నీకు బూత్లా చూడాలా మీరు, వీటికి రాకుంటే పర్వాలే, బూత్లా చూడండి.
ఇప్పుడు నువ్వు నువ్వు నక్కొని నక్కొని చెప్పిండవా అందరికీ?
చెప్పిండాను చెప్పిండలేదప్ప మీకంతా.
ಕೆಜಿಎಫ್ ತಾಲೂಕಿನ ತಾಜಾ ಹಾಗೂ ಸಂಪೂರ್ಣ ಸುದ್ದಿಗಾಗಿ ಎಎಲ್ ನ್ಯೂಸ್ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ನನ್ನು ಒತ್ತಲು ಮರೆಯದಿರಿ.